ಅಣ್ಣ ಈ ಕಡೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮಾರಂಭ ಆರಂಭವಾಗುವುದು.
ಹೂವು.
ನೋಡೋಣ. ಟಾಸ್ ಬಾಲ್ ಗಾಳಿಯಲ್ಲಿ ಚೆಂಡು, ಕ್ಷೇತ್ರ ನಕ್ಷತ್ರ ಡಾಟ್ ಬಾಲ್ ಚಾಲ್ತಿಯಲ್ಲಿ ನಾಲ್ಕನೇ ಬಾಲ್.
ಯಾಕಂದರೆ ಮಹರ್ಷಿ ವಾಲ್ಮೀಕಿ ಹೆಸರಲ್ಲಿ ಇವತ್ತು ನಾವು ಏನು ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಆಡ್ತಾ ಇದ್ದೀವಿ, ಇವಾಗೆಲ್ಲ ನಿಮ್ಗೆ ಗೊತ್ತಿದೆ ಮಹರ್ಷಿ ವಾಲ್ಮೀಕಿಯ ಮಹತ್ವ ಏನಾಗಿದೆ ಅಂದರೆ, ರಾಮ ಜನ್ಮಭೂಮಿಯಲ್ಲಿ ಇವತ್ತು ಶ್ರೀರಾಮನ ಪ್ರತಿಷ್ಠಾಪನೆ ಏನಾಗಿದೆ ಅದು ಅವ್ರದೇ ಒಂದು ಕಲ್ಪನೆಯಿಂದ ಇವಾಗ ಆಗಿರೋಂಥದ್ದು. ಇಡೀ ಜಗತ್ತಲ್ಲಿ ಶ್ರೀರಾಮಚಂದ್ರ ಯಾರು ಅಂತ ನೋಡಲ್ಲ, ಹಿಂದೆ ಆ ಸೃಷ್ಟಿಕರ್ತ ಯಾರು ಅಂತಂದರೆ ಅದು ಮಹರ್ಷಿ ವಾಲ್ಮೀಕಿ ಬರ್ತಾರೆ. ಒಂದು ಆದರ್ಶ ವ್ಯಕ್ತಿ, ಆದರ್ಶ ಪುರುಷನ ತೊಗೊಂಬಂದಿರೋಂತಕ್ಕಂಥದ್ದು. ಅದು ಈ ಸಮುದಾಯಕ್ಕೆ ಸೇರಿ ಸಮುದಾಯದ ಹೆಸರನ್ನ ಇವತ್ತು ಮುನ್ ಮುಂಚೂಣಿಯಲ್ಲಿ ತೊಗೊಂಡೋಗಿರೋಂಥದ್ದು. ಬರೀ ನಾವು ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಅಂತ ಜೈ ಶ್ರೀರಾಮ್ ಅಂತ, ಜೈ ವಾಲ್ಮೀಕಿ, ಆಮೇಲೆ ಜೈ ಶ್ರೀರಾಮ್. ವಾಲ್ಮೀಕಿಯಿಂದ ತಾನೇ ಮಹರ್ಷಿ ವಾಲ್ಮೀಕಿ ರಾಮಾಯಣ ಆಗಿತ್ತು. ಸೊ ಅದು ಹಂಗೆ ನೀವು ನಿಮ್ಮ ಇದನ್ನ ಹಿನ್ನೆಲೆಯನ್ನು ಮತ್ತು ಮಹರ್ಷಿ ವಾಲ್ಮೀಕಿಯನ್ನ ಏನು ಜೀವನದಲ್ಲಿ ಅವ್ರೇನು ತತ್ವ ಸಿದ್ಧಾಂತಗಳು ಏನು ಅಳವಡಿಸ್ಕೊಂಡಿದ್ದಾರೆ ಅದೇ ಥರ ಅಳವಡಿಸ್ಕೊಳ್ಳಿ. ಆಗಲ್ಲ ಅಂತಕ್ಕಂಥದ್ದು ಅವ್ರ ಜೀವನದಲ್ಲಿ ಇರಲಿಲ್ಲ, ಪದಾನೇ ಬರ್ತಾ ಇಲ್ಲ. ಮರ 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 ಅಂದ್ರೆ ರಾಮ ರಾಮ ಅಂತ ಪ್ರಾರಂಭಕ್ಕೆ ಒಂದು ದೊಡ್ಡ ಅದ್ಭುತವಾದಂಥ ಕತೆ ಬಂತು. ಆಮೇಲೆ ಅವ್ರು ಏನು ಅವ್ರ ಹಿನ್ನೆಲೆ ನಿಮ್ಗೆ ಗೊತ್ತಿದೆ ಏನಾಗಿದ್ರು ಅಂತ. ಒಂದು ಕ್ಷಣದಲ್ಲಿ ಅವೆಲ್ಲ ಬಿಟ್ಬಿಟ್ಟು ಏನಾದರು ಅಂತಕ್ಕಂಥದ್ದು. ಹಾಗೆ ನಿಮಗೂ ಕೂಡ ಅಷ್ಟೇ, ನಿಮ್ಮ ವಯಸ್ಸಲ್ಲಿ ಒಂದು ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು ನೀವು. ಹಂಗಾಗಬಾರ್ದು ಅಂತಕ್ಕಂಥದ್ದನ್ನ ನೀವು ಮಹರ್ಷಿ ವಾಲ್ಮೀಕಿನ ಒಂದ್ಸತಿ ಸ್ಮರಿಸ್ಕೊಂಡು ಅದೇ ಥರ ಜೀವನ ನಡೆಸ್ಕೊಂಡು ಅಂತ ಹೇಳ್ತಾ.
ಭಾಗವಹಿಸ್ತಲೇ ಗೆಲ್ಲಕ್ಕಾಗಲ್ಲ. ಗೆಲುವು ಸೋಲು ಮನುಷ್ಯನ ಸಮಾನವಾಗಿ ಕ್ರೀಡಾ ಮನೋಭಾವವನ್ನು ಸ್ವೀಕರಿಸಿ ಅದನ್ನ ನೀವೆಲ್ಲರೂ ಕೂಡ ಶಾಂತಿ ಚಿತ್ತರಾಗಿ ಗೆಲುವಿನ ಗೆಲುವೇ ಬೇಕು ಅಂತ ಛಲ ಉಟ್ಕೊಂಡು ಭಾಗವಹಿಸಿ. ಆದ್ರೆ ಗೆದ್ರೂ ಸಂತೋಷ ಪಡಿ, ಸೋತ್ರೂ ಸಂತೋಷ ಪಡಿ, ಸ್ಪೋರ್ಟಿವ್ ತಗೊಳ್ಳಿ ಕ್ರೀಡೆ ಅನ್ನೋದನ್ನ. ಇವತ್ತು ಇದರಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಕ್ರೀಡೆಗಳು ಯಾವುದಾದ್ರೂ ಒಂದು ಕ್ರೀಡೆ ಮನುಷ್ಯ ಆಡ್ಲೇಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಬಿ ಪಿ, ಶುಗರ್, ಯಾವ ಡಾಕ್ಟರ್ ಹತ್ರ ಹೋಗಿ ವ್ಯಾಯಾಮ ಮಾಡಿ ಅಂತಾರೆ. ನಿಮ್ಮಂತ ಹುಡುಗರಿಗೆ ಯಾವುದೂ ಬರಲ್ಲ. ಯಾಕಂದ್ರೆ ನೀವು ಯಾವಾಗಲೂ ಕ್ರೀಡೆ ಚಟುವಟಿಕೆಯಲ್ಲಿ ಇರ್ತೀರಿ. ಅದಕ್ಕೆ ಸದೃಢವಾದಂತ ದೇಹ ಇದ್ರೆ ಸದೃಢವಾದ ಸಮಾಜ ಇರುತ್ತೆ, ಆರೋಗ್ಯಕರ ಸಮಾಜ ಇರುತ್ತೆ. ಆರೋಗ್ಯಕರ ಸಮಾಜ ಇದ್ರೆ ಈ ರಾಷ್ಟ್ರನೂ ಕೂಡ ಆರೋಗ್ಯಕರ ಇರುತ್ತೆ ಅಂತ ಹೇಳ್ತಾ, ಇವತ್ತು ಏನು ಮಹರ್ಷಿ ವಾಲ್ಮೀಕಿ ಅವರ ಒಂದು ಹೆಸರು ವಾಲ್ಮೀಕಿ ಕಪ್ ಅಂತ ಇಟ್ಟಿದ್ದೀರಿ. ಅಲ್ಲಿ ವಾಲ್ಮೀಕಿ ಋಷಿಗಳು ಕೂಡ ರಾಮಾಯಣದಲ್ಲಿ ಒಂದು ಸನ್ನಿವೇಶದಲ್ಲಿ ಹೇಳ್ತಾರೆ, ಯುದ್ಧ ನಡಿಬೇಕಾದ್ರೆ ರಾಮನಿಗೂ ಮತ್ತು ಮತ್ತು ನಮ್ಮ ರಾವಣನಿಗೂ ಯುದ್ಧ ನಡಿಬೇಕಾದ್ರೂ ಕೂಡ ರಾವಣ ಮಹಾ ಒಬ್ಬ ಸಾಧ್ವಿ ಅಂದ್ರೆ ಬ್ರಾಹ್ಮಣ, ಅವ ಬ್ರಾಹ್ಮಣ ಕೂಡ ಅವನು ಸಂಧ್ಯಾವಂದನೆ ಮಾಡ್ಬೇಕಾಗುತ್ತೆ. ಆಗ ಯುದ್ಧ ನಡಿಬೇಕಾದ್ರೆ ಅವನು ಸಂಧ್ಯಾವಂದನಕ್ಕೆ ಅವಕಾಶ ಕೊಡ್ತಾನೆ ರಾಮ. ಅವ್ನಿಗೆ ಏನ್ ಸಲಕರಣೆಗಳು ಬೇಕು, ಏನ್ ಇದು ಬೇಕು, ಅದಕ್ಕೆ ಅವಕಾಶ ಕೊಟ್ಟು ಆಮೇಲೆ ಯುದ್ಧ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಆ ಯುದ್ಧ ನೀತಿ ಒಳ್ಳೆ ನೀತಿ. ಅದೇ ತರ ನೀವು ಆಟ ಆಡ್ಬೇಕಾರ ಒಳ್ಳೆ ಯಾವುದೇ ತಪ್ಪಿಲ್ದೇನೆ ಒಂದು ಶಾಂತ ಚಿತ್ತದಲ್ಲಿ ಆತರ ಯಾವುದೇ ವೈರಿಗಳಲ್ಲಿ ಯುದ್ಧ ಮಾಡ್ಬೇಕಾದ್ರೆ ನ್ಯಾಯಯುತವಾಗಿ ಮಾಡಿದ್ರು, ಅಂದ್ರೆ ನ್ಯಾಯಯುತವಾಗಿ ಆಟನ ಮಾಡಿ ಅಂತ ಹೇಳ್ತಾ.